ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಡಯಾಬಿಟಿಸ್, ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡಿಕೊಳ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರತಕ್ಕಂಥ ಮನೆಮದ್ದು, ಎಫೆಕ್ಟಿವ್ ಆಗಿರ್ತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡಯಾಬಿಟಿಸ್ ಅನ್ನೋದರಲ್ಲಿ ನಮ್ಮ ಆಯುರ್ವೇದ ಪ್ರಕಾರ ತುಂಬ ನೂರಾರು ಪ್ರಕಾರಗಳನ್ನು ಉಲ್ಲೇಖ ಮಾಡ್ತಾರೆ. ಆದರೆ ಮಾಡರ್ನ್ ಮೆಡಿಕಲ್ ಸೈನ್ಸ್ ಪ್ರಕಾರ ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸ್ ಅಂತ ಏನು ಹೇಳ್ತಾರೆ. ಟೈಪ್ 1 ಡಯಾಬಿಟಿಸಲ್ಲಿ ಇನ್ಸುಲಿನ್ ಉತ್ಪತ್ತಿ ತೀರಾ ಕಮ್ಮಿ ಇರುತ್ತೆ. ಟೈಪ್ 2 ಡಯಾಬಿಟಿಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇದ್ದರೂ ಕೂಡ ನಮ್ಮ ಶರೀರದಲ್ಲಿ ಜೀವಕೋಶಗಳ ಒಂದು ಸೆಲ್ ರಿಸೆಪ್ಟರ್ಗಳಂತ ಏನಿರ್ತಾವಲ್ಲ, ಅವುಗಳು ಸರಿಯಾಗಿ ಸಂವೇದನಾತ್ಮಕವಾಗಿ ಕೆಲಸ ಮಾಡದೇ ಇದ್ದಾಗ ಇನ್ಸುಲಿನ್ನು ಮತ್ತು ಸಕ್ಕರೆಯ ಪ್ರಮಾಣ ರಕ್ತದಲ್ಲೇ ಹಾಗೆ ಉಳಿದು ಅದರಿಂದ ಬ್ಲಡ್ ಶುಗರ್ ಜಾಸ್ತಿ ಆಗೋದು ಉಂಟು. ಒಂದರಲ್ಲಿ ಜೀವಕೋಶಗಳ ಸೆಲ್ ರಿಸೆಪ್ಟರ್ಗಳಲ್ಲಿ ತೊಂದರೆ ಇದ್ದರೆ ಅದು ಟೈಪ್ 2 ಡಯಾಬಿಟಿಸ್ ಆಗಿ, ಹಾಗೆಯೇ ಪ್ಯಾಂಕ್ರಿಯಾಸಲ್ಲಿ ತೊಂದರೆ ಆಗಿ ಇನ್ಸುಲಿನ್ ಉತ್ಪತ್ತಿಯಲ್ಲಿ ತುಂಬ ಕೊರತೆ ಉಂಟಾದರೆ ಅದು ಟೈಪ್ 1 ಡಯಾಬಿಟಿಸ್ ಆಗಿ ಉಲ್ಲೇಖ ಆಗ್ತದೆ. ಆ ಟೈಪ್ 1 ಡಯಾಬಿಟಿಸಲ್ಲಿ ಇನ್ಸುಲಿನ್ ಕೊಡಲೇಬೇಕಾಗ್ತದೆ, ಯಾಕಂದರೆ ತುಂಬ ಇನ್ಸುಲಿನ್ ಕೊರತೆ ಉಂಟಾದಾಗ. ಟೈಪ್ 2 ಡಯಾಬಿಟಿಸಲ್ಲಿ ಮೆಡಿಸನ್ ಮೇಲೆ ಮ್ಯಾನೇಜ್ ಮಾಡೋ ಪ್ರಯತ್ನ ಮಾಡ್ತಾರೆ. ಆದರೆ ಪ್ರಾಮಾಣಿಕವಾಗಿ ನಾವು ವಿಚಾರ ಮಾಡಿದರೆ ನೋಡಿ, ಕರ್ನಾಟಕದಲ್ಲಿ 50% ಜನರಿಗಿಂತಲೂ ಹೆಚ್ಚಿಗೆ ಜನರಿಗೆ ಈಗ ಡಯಾಬಿಟಿಸ್ ಬಂದಿದೆ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯ ಒಂದು ದಿನಕ್ಕೆ 30 ರೂಪಾಯಿ ಖರ್ಚು ಮಾಡಿದ್ರೆ 30 ರೂಪಾಯಿ ಇಂಟು 3 ಕೋಟಿ ಲೆಕ್ಕ ಹಾಕಿದರೆ ನೂರಾರು ಕೋಟಿ ರೂಪಾಯಿ ಆಯಿತು. ಅಷ್ಟು ಪ್ರತಿ ದಿವಸ ನಾವು ಸಕ್ಕರೆ ಕಾಯಿಲೆಗೋಸ್ಕರ ಖರ್ಚು ಮಾಡ್ತಾ ಇದ್ದೇವೆ. ಆ ಔಷಧಿ ತೆಗೆದುಕೊಂಡ್ರೆ ನಾವು ಸರಿಯಾಗಿರ್ತೇವೆ ಅಂತ ತಿಳ್ಕೊಂಡಿದ್ರೇನು? ಆ ಔಷಧಿ ತೆಗೆದುಕೊಂಡ್ರೆ ಅದರಿಂದ ನೂರಾರು ಸೈಡ್ ಎಫೆಕ್ಟ್ಗಳು ನಮಗಾಗ್ತವೆ. ಹಾಗಾದರೆ ಔಷಧಿ ತೆಗೆದುಕೊಂಡ್ರೂ ತೊಂದರೆ, ತೆಗೆದುಕೊಳ್ಳದೇ ಇದ್ದರೂ ತೊಂದರೆ. ಯಾಕೆ ಹೀಗೆ ಒದ್ದಾಡ್ತಾ ಇದ್ದೀವಿ ನಾವು ಅಂದರೆ, ಸಕ್ಕರೆ ಕಾಯಿಲೆ ಬಗ್ಗೆ ನಮ್ಗೆ ಸಂಪೂರ್ಣ ಜ್ಞಾನ ಇಲ್ಲ. ಸಕ್ಕರೆ ಕಾಯಿಲೆ ಅನ್ನೋದು ಲೈಫ್ ಸ್ಟೈಲ್ ಡಿಸಾರ್ಡರ್ ಮತ್ತು ಫುಡ್ ಸ್ಟೈಲ್ ಡಿಸಾರ್ಡರ್ ಅಂತ ನಾವು ಪ್ರಮುಖವಾಗಿ ಹೆಸರಿಸ್ಬೋದು. ನಾವು ಆಹಾರ ಈ ಆಧುನೀಕರಣದ ಭರಾಟೆಯಲ್ಲಿ ಇತ್ತೀಚೆಗೆ ನಮ್ಮ ಆಹಾರ ತುಂಬ ಅಂದರೆ ತುಂಬ ಏನಾಗಿದೆ, ಅಡಲ್ಟ್ರೇಟ್ ಆಗಿದೆ, ಮಾಡಿಫೈ ಆಗ್ತಾ ಇದೆ. ಅದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ನಾವೆಲ್ಲ ರಿಫೈನ್ಡ್ ಅಕ್ಕಿ, ರಿಫೈನ್ಡು ಎಣ್ಣೆ, ಆಮೇಲೆ ಸಕ್ಕರೆ, ಕೆಮಿಕಲ್ ಸಕ್ಕರೆ, ಸಕ್ಕರೆ ಅಂದ್ರೆ ಕೆಮಿಕಲ್, ಬೆಲ್ಲ ತಿನ್ನೋದು ಬಿಟ್ಟು ಸಕ್ಕರೆ ಬಂತು, ಡಾಲ್ಡಾ ಬಂತು, ಬೇಕ್ರಿ ಪದಾರ್ಥ, ಟೇಸ್ಟಿಂಗ್ ಫುಡ್ಡನ್ನು ಆ್ಯಡ್ ಮಾಡಿರ್ತಕ್ಕಂಥ ಮಸಾಲೆಗಳು, ಇವೆಲ್ಲ ಸೇರಿ ಸಂಪೂರ್ಣವಾಗಿ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಸಿಸ್ಟಮನ್ನು ಹಾಳು ಮಾಡಿ ಅದು ಸಕ್ಕರೆ ಕಾಯಿಲೆಗೆ ಮೂಲ ಕಾರಣ ಆಗ್ತದೆ. ಇನ್ನು ನಾವು ಹಿಂದಿನ ಕಾಲಮಾನದಲ್ಲಿ 6-7 ಗಂಟೆ ಕತ್ಲಾಗ್ಬಿಡ್ತಿದ್ದು, ಮಲಗಿಬಿಡ್ತಿದ್ವಿ. ಯಾಕಂದರೆ ಇಷ್ಟೊಂದು ಎಲೆಕ್ಟ್ರಿಸಿಟಿ ನಾನು ಚಿಕ್ಕವನಿರ್ಬೇಕಾದ್ರೆ ನಾನು ನೋಡಿರಲಿಲ್ಲ. ಹಾಗೆ ಈಗ ತುಂಬ ಕರೆಂಟಿನ ವ್ಯವಸ್ಥೆ, ತುಂಬ ವಿದ್ಯುತ್ ಶಕ್ತಿಯ ವ್ಯವಸ್ಥೆ ತುಂಬ ಜಾಸ್ತಿ ಇರೋದ್ರಿಂದ ನಾವು 10 ಆದರೂ 12 ಆದರೂ ಬೆಳಕಿನಲ್ಲೇ ಇರ್ತೇವೆ. ಆ ಬೆಳಕು ನಮ್ಮ ಹಾರ್ಮೋನ್ಸ್ಗಳ ಮೇಲೆ ತುಂಬ ಕೆಟ್ಟ ಪ್ರಭಾವವನ್ನು ಬೀರುತ್ತೆ, ದುಷ್ಪ್ರಭಾವವನ್ನು. ಬಯಾಲಜಿಕಲ್ ಕ್ಲಾಕ್ ತುಂಬ ಏನಾಗುತ್ತೆ, ಹದಗೆಡುತ್ತೆ. ಅದರಿಂದ ನಮ್ಮ ಹಾರ್ಮೋನ್ ವ್ಯವಸ್ಥೆ ಕೆಡುತ್ತೆ. ಮೆಲಟೋನಿನ್ ಸೆಕ್ರೇಷನ್ಲಿ ತುಂಬ ತೊಂದರೆ ಉಂಟಾದಾಗ ಅದು ನಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯ ಮೇಲೂ ಕೂಡ ಪ್ರಭಾವ ಬೀರ್ತದೆ. ಯಾಕೆಂದರೆ ಎಂಡೋಕ್ರೈನ್ ಸಿಸ್ಟಮ್ಮಿನ ಪ್ರಧಾನವಾಗಿರ್ತಕ್ಕಂಥ ಒಂದು ಗ್ರಂಥಿ ಪೀನಿಯಲ್ ಗ್ರಂಥಿನೇ ತೊಂದರೆಗೊಳಗಾದಾಗ, ಅದರಲ್ಲಿ ಸೆಕ್ರೇಷನ್ ಅಸಮತೋಲನ ಆದಾಗ ನಮ್ಮ ಪ್ಯಾಂಕ್ರಿಯಾಸ್ ಕೂಡ ಒಂದು ಗ್ರಂಥಿ, ಅದು ಕೂಡ ಎಂಡೋಕ್ರೈನ್ ಸಿಸ್ಟಮಲ್ಲೇ ಬರ್ತದೆ, ಅದಕ್ಕೂ ಕೂಡ ತೊಂದರೆ ಉಂಟಾಗ್ತದೆ. ಆವಾಗ ಈ ಪ್ಯಾಂಕ್ರಿಯಾಸು ಎಂಡೋಕ್ರೈನ್ ಗ್ಲ್ಯಾಂಡು ಹೌದು, ಎಕ್ಸೋಕ್ರೈನ್ ಗ್ಲ್ಯಾಂಡು ಹೌದು. ಹೀಗೆ ಈ ಒಂದು ತೊಂದರೆ ಉಂಟಾದಾಗ ಪ್ಯಾಂಕ್ರಿಯಾಸ್ ಗ್ರಂಥಿಯಲ್ಲಿ ಸೆಕ್ರೇಷನ್ ಆಗೋ ತೊಂದರೆ ಆಗ್ಬೋದು, ಅಥವಾ ಅದು ಸೆಲ್ ರಿಸೆಪ್ಟರ್ಗಳ ಮೇಲೆ ತೊಂದರೆಯನ್ನು ಬೀರ್ಬೋದು. ಅದು ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸ್ ಆಗಿ ನಮಗೆ ತೊಂದರೆ ಕೊಡ್ತದೆ. ಅದಕ್ಕೆ ನಮ್ಮ ಜೀವನ ಕ್ರಮ ಬಹಳ ಸರಿಯಾಗಿರಬೇಕು. ಪ್ರಕೃತಿಗೆ ವಿರುದ್ಧವಾಗಿ ನಾವೆಂದೂ ಹೋಗಬಾರ್ದು. ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಏಳಬೇಕು, ಸೂರ್ಯಾಸ್ತ ಆದ ಮೇಲೆ ಆದಷ್ಟು ಬೇಗ ಮಲಗಬೇಕು. 7-8 ಗಂಟೆ, ಹೆಚ್ಚಂದ್ರೆ 9 ಗಂಟೆ ಒಳಗಡೆ ಮಲಗಿ ಬೆಳಗ್ಗೆ 4ರಿಂದ 5 ಗಂಟೆ ಒಳಗಡೆ ಏಳೋದು ಆರೋಗ್ಯಕರವಾಗಿರ್ತಕ್ಕಂಥ ದಿನಚರ್ಯದ ಒಂದು ಶಕ್ತಿ. ಇದಿಷ್ಟು ಮಾಡಿದ್ರೂ ಕೂಡ ನಿಮ್ಮ ಡಯಾಬಿಟಿಸ್ ಒಂದು ಹಂತದಲ್ಲಿ ಭಾಳ ಬೇಗ ಕಂಟ್ರೋಲ್ ಆಗುವ ಒಂದು ವ್ಯವಸ್ಥೆಗೆ ಬರ್ತದೆ. ಇದಿಷ್ಟು ಮಾಡಿ ರೋಗ ಲಕ್ಷಣ, ರೋಗಶಾಸ್ತ್ರ ಹಾಗೂ ರೋಗಕ್ಕೆ ಕಾರಣ ಇವೆಲ್ಲವನ್ನು ತಿಳ್ಕೊಬೇಕು. ಆಮೇಲೆ ಡಯಾಬಿಟಿಸ್ ಬಂದಿರೋ ಲಕ್ಷಣ ಅಂದರೆ ಪದೇ ಪದೇ ಮೂತ್ರ ಬರೋದು, ಸುಸ್ತು, ನಿಶಕ್ತಿ ಆಗೋದು, ಒಂದೇ ಸರಿಗೆ ವೇಟ್ ಲಾಸ್ ಆಗೋದು, ಆಮೇಲೆ ಕೈಕಾಲು ಜೋಮ್ ಹಿಡ್ಕೊಳ್ತಕ್ಕಂಥದ್ದು, ಎದೆ ಬಡಿತ ಹೆಚ್ಚಾಗ್ತಕ್ಕಂಥದ್ದು, ತುಂಬ ಹಸಿವಾಗ್ತಕ್ಕಂಥದ್ದು, ತುಂಬ ದಾಹ ಆಗ್ತಕ್ಕಂಥದ್ದು, ಇದೆಲ್ಲ ಡಯಾಬಿಟಿಸ್ ಬರುವ ಲಕ್ಷಣಗಳು. ಅದು ಬೇರೆ ಕಾರಣದಿಂದನೂ ಬಂದಿರ್ಬೋದು, ಆದರೆ ಡಯಾಬಿಟಿಸಿನ ಲಕ್ಷಣಗಳು ಕೂಡ ಇವು. ಅದನ್ನು ರಕ್ತ ಪರೀಕ್ಷೆ ಮಾಡಿಕೊಂಡಾಗ ಅದು ಡಯಾಬಿಟಿಸ್ ಲಕ್ಷಣನ ಅಥವಾ ಬೇರೆ ಕಾರಣದಿಂದ ಬೇರೆ ಯಾವುದಾದ್ರೂ ರೋಗದಿಂದ ಬಂದಿರೋ ಲಕ್ಷಣ ಅಂತ ನಾವು ಪತ್ತೆ ಹಚ್ಬೋದು. ಪ್ರಮುಖವಾಗಿ ಇವೆಲ್ಲ ಲಕ್ಷಣಗಳಿದ್ದವರು ಒಂದ್ಸರಿ ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗ್ತದೆ. ಯಾಕಂದರೆ ಕೆಲವು ಸಂದರ್ಭದಲ್ಲಿ ಇವನು ಸರಿಯಾಗಿ ನಾವು ಪರೀಕ್ಷೆ ಮಾಡಿಸ್ಕೊಳ್ಳದಿದ್ರೆ ಶುಗರ್ ತುಂಬ ಜಾಸ್ತಿಯಾಗಿ ಕಿಡ್ನಿಗೆ ತೊಂದರೆ ಆಗೋ ಚಾನ್ಸಸ್ಸು, ಕಿಡ್ನಿ ಫೇಲ್ ಆಗೋ ಚಾನ್ಸಸ್ಸು, ಬ್ರೈನ್ ಹೆಮರೇಜ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಇವೆಲ್ಲ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಅದಕ್ಕೆ ಇವು ಶುಗರಿನ ಒಂದು ಪ್ರಾರಂಭಿಕ ಪ್ರಧಾನ ಲಕ್ಷಣಗಳಾಗಿರೋದ್ರಿಂದ ಇವುಗಳನ್ನ ನಾವು ಇಂತಹ ಲಕ್ಷಣಗಳಿದ್ದರೆ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಯಾಕಂದರೆ diabetes ಆದಾಗ ಪಾಲಿಯೂರಿಯಾ, ಪಾಲಿಪೇಜಿಯಾ ಇಂಥ ಲಕ್ಷಣಗಳು, ಅದೇ ಮೂತ್ರದ ಸಮಸ್ಯೆಗಳು ಹೆಚ್ಚಾಗುವ ಚಾನ್ಸಸ್ಗಳಿದ್ದಾವೆ ಅಂಥೇಳಿ ನಾವು ಸರಿಯಾಗಿ ತಿಳ್ಕೊಬೇಕು. ಅಲ್ಲಿ ಡಯಾಬಿಟಿಸ್ನ ಒಂದು ದುಷ್ಪರಿಣಾಮದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿ ಟಾಕ್ಸಿಸಿಟಿ ಜಾಸ್ತಿಯಾಗಿ ಹಿಂಗೆಲ್ಲ ಆಗುತ್ತೆ. ಆ ಟಾಕ್ಸಿಸಿಟಿ ಭಾಳ ದೊಡ್ಡ ಸಮಸ್ಯೆಯನ್ನು ಕೊಡ್ತದೆ. ಹಾಗಾಗಿ ಇದನ್ನು ಸರಿಯಾಗಿ ತಿಳ್ಕೊಬೇಕು. ಈಗ ಮನೆ ಮದ್ದನ್ನು ನೋಡೋಣ. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆ ಮದ್ದನ್ನು ಹೇಳ್ತೇನೆ. ಅದೇನು ಅಂತ ಹೇಳಿದ್ರೆ, 200 ಗ್ರಾಮು ಅಥವಾ ಒಂದು 1/4 kg ಬಿಲ್ಪತ್ರೆ ಎಲೆಯ ಒಂದು ಪುಡಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡ್ಕೋಬೋದು. ಬಿಲ್ಪತ್ರೆ ಕಾಯಿ ತಿರುಳಿನ ಪುಡಿ ಮಾಡಿದ್ರೆ ಭಾಳ ಒಳ್ಳೆಯದು. ಅದ್ರ ಕಾಯಿ ಯಾವಾಗಲೂ ಸಿಗೋದಿಲ್ಲ, ಎಲೆ ಸಿಗ್ತದೆ. ತಿರುಳು ಸಿಕ್ಕರೆ ತಿರುಳು ಮಾಡ್ಕೊಳ್ಳಿ. ತಿರುಳಿನ ಒಳಗಿನ ಅಂದರೆ ಕಾಯಿ ಒಳಗಿರ್ತಕ್ಕಂಥ ತಿರುಳನ್ನು ಒಣಗಿಸಿ ಪುಡಿ ಮಾಡ್ಬೋದು. ಅದು ಸಿಗಲಿಲ್ಲ ಅಂದರೆ ಎಲೆ ಪೌಡ್ರು 1/4 kg, 1/4 kg ಗರಿಕೆ ಪೌಡ್ರು, 1/4 kg ಅಮೃತ ಬಳ್ಳಿಯ ಕಾಂಡ ಅಥವಾ ಎಲೆಯ ಪೌಡ್ರು, ಅವರಿಕೆ ಅಂತ ಬರುತ್ತೆ, ಹೊನ್ನಂಬರಿ ಅಂತ ಕರೀತಾರೆ ಅದಕ್ಕೆ, ಹೊನ್ನಂಬರಿ, ಅವರಿಕೆ ಅಥವಾ ತಂಗಡಿ ಹೂವು ಅಂತ ಕರೀತಾರೆ. ಅದನ್ನು ಕೂಡ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ತಂಗಡಿ ಹೂವು, ಬಿಲ್ಪತ್ರೆ ಎಲೆ ಅಥವಾ ಬಿಲ್ಪತ್ರೆ ಕಾಯಿ ತಿರುಳಿನ ಪುಡಿ, ಗರಿಕೆ ಮತ್ತು ಅಮೃತ ಬಳ್ಳಿ ಇವೆಲ್ಲವನ್ನೂ ನಾವು ಒಣಗಿಸಿ ಪುಡಿ ಮಾಡಿ ಒಂದು 1/4 kg ಅವನ್ನ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡ್ಕೊಳ್ಬೇಕು. 1 kg ಆಯಿತು. 1 kg ಒಬ್ಬರಿಗೆ ಅಂದಾಜು ಒಂದು 2-3 ತಿಂಗಳು ಆಗ್ತದೆ. ಮತ್ತು 2-3 ತಿಂಗಳಿಗೊಮ್ಮೆ ಹೊಸದಾಗಿ ಮಾಡ್ಕೊಳ್ಬೇಕು. ಹೀಗೆ ಮಾಡಿಕೊಂಡ್ರೆ ಇದನ್ನು ಮಾಡಿ ಇಟ್ಕೊಳ್ಬೇಕು ಒಂದು ಕಾಜಿನ ಡಬ್ಬದಲ್ಲಿ. ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ಖಾಲಿ ಹೊಟ್ಟೆಲಿ ತೆಗೆದುಕೊಂಡ್ರೆ ಭಾಳ ವೇಗವಾಗಿ ನಮ್ಮ ಡಯಾಬಿಟಿಸ್ ಕಂಟ್ರೋಲಿಗೆ ಬರ್ತದೆ. ಭಾಳ ಚೆನ್ನಾಗಿ, ಭಾಳ ಬೇಗ ಕಂಟ್ರೋಲಿಗೆ ಬರ್ತದೆ. ಇನ್ನು ಇದಾದ ಮೇಲೆ ನೆನೆಸಿರ್ತಕ್ಕಂಥ ಮೆಂತ್ಯ, ರಾತ್ರಿ ಒಂದು ಚಮಚ ಮೆಂತ್ಯ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಅಗದಗದು ಸೇವನೆ ಮಾಡೋದು. ಅದರ ಜೊತೆಗೆ ಆಹಾರದಲ್ಲಿ ಒಂದು 70-80% ಸೊಪ್ಪು, ತರಕಾರಿ ಇವುಗಳನ್ನು ಬಳಸೋದು. ಹಣ್ಣುಗಳನ್ನು ಕೂಡ ಬಳಸ್ಬೋದು. ನೇರಳೆ ಹಣ್ಣು ಭಾಳ ಒಳ್ಳೆಯದು, ಚೇಪೆಕಾಯಿ ಒಳ್ಳೆಯದು, ಆಮೇಲೆ ಲಿಚ್ಚಿ ಹಣ್ಣು ಒಳ್ಳೆಯದು, ಜೊತೆಗೆ ಆ್ಯಪಲ್ ತಿನ್ಬೋದು. ಹೀಗೆ ಶುಗರ್ ಇರ್ತಕ್ಕಂಥವ್ರು ಪಪ್ಪಾಯ ಹಣ್ಣನ್ನು ಕೂಡ ತಿನ್ಬೋದು. ಈ ಎಲ್ಲ ಹಣ್ಣುಗಳನ್ನು, ಹೇಳಿರ್ತಕ್ಕಂಥ ಹಣ್ಣುಗಳನ್ನು ತಾವು ತಿನ್ನಬಹುದು. ಇದಿಷ್ಟು ಸರಿಯಾಗಿ ಪತ್ತೆ ಮಾಡ್ತಾ ಹಣ್ಣು ಮತ್ತು ಸೊಪ್ಪು ತರಕಾರಿಗಳನ್ನು ಜಾಸ್ತಿ ತಿಂತ ಸಿರಿಧಾನ್ಯಗಳನ್ನು ತಿನ್ಬೋದು. ನವಣೆ ಅಕ್ಕಿ, ಸಾಮೆ ಅಕ್ಕಿ, ಆರ್ಕ, ಕೊರಲೆ, ಬರಗು, ಊದಲು ಅಂತ ಏನಿದಾವಲ್ಲ ಸಿರಿಧಾನ್ಯಗಳು ಬಹಳ ಮುಖ್ಯ. ಸಿರಿಧಾನ್ಯಗಳನ್ನು ಸೇವನೆ ಮಾಡೋದ್ರಿಂದ ಈ ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಏನಾಗುತ್ತೆ, ಬಹಳ ಬೇಗ ಸಹಜ ಸ್ಥಿತಿಗೆ ಬರ್ತದೆ.
ಅದನ್ನು ಸಹಜ ಸ್ಥಿತಿಗೆ ಇಡುವಲ್ಲಿ ಸಿರಿಧಾನ್ಯಗಳ ಪಾತ್ರ ಬಹಳ ಒಳ್ಳೆಯದಿದೆ. ಅದಕ್ಕೆ ನಾವು ಬಿಳಿ ಅಕ್ಕಿ ಜಾಗದಲ್ಲಿ ಸಿರಿಧಾನ್ಯಗಳನ್ನು ಬಳಸ್ಬೋದು. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಅನ್ನ ಮಾಡಲಿಕ್ಕೋಸ್ಕರ ಬಿಳಿ ಅಕ್ಕಿ ಬದಲಾಗಿ ಈ ಸಿರಿಧಾನ್ಯಗಳನ್ನು ಬಳಸೋದು. ಹಾಗೆಯೇ ದಕ್ಷಿಣ ಕರ್ನಾಟಕದಲ್ಲಿ ಬಿಸಿಬೇಳೆಭಾತು, ಪೊಂಗಲ್ಲು, ಚಿತ್ರಾನ್ನ ಈ ಥರದ್ದೆಲ್ಲ ಮಾಡ್ತಾರೆ. ಅದನ್ನು ಸಿರಿಧಾನ್ಯಗಳಿಂದಲೇ ಮಾಡ್ಬೋದು. ಹಾಗೆಯೇ ನಾವು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಏನಾದರೂ ಈ ದೋಸೆ, ಇಡ್ಲಿ ಈ ಥರದ್ದು ಏನಾದರೂ ಮಾಡ್ಕೊಳ್ಬೇಕಂದ್ರೆ ಈ ಸಿರಿಧಾನ್ಯಗಳನ್ನೇ ನಾವು ಬಳಸ್ಬೋದು. ಈಗ ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕದ ಎಲ್ಲ ಭಾಗದಲ್ಲೂ ದೋಸೆ, ಇಡ್ಲಿ ಮಾಡ್ತಾರೆ. ಅವರು ಏನಂದರೆ ನಾರ್ಮಲ್ ಅಕ್ಕಿಯಿಂದ ಅದನ್ನು ಮಾಡೋದಕ್ಕಿಂತ ಸಿರಿಧಾನ್ಯಗಳನ್ನೇ ನೆನೆಸಿ ಅದರಿಂದನೇ ದೋಸೆ, ಇಡ್ಲಿ ಈ ಥರದ್ದನ್ನು ಮಾಡಿಕೊಂಡ್ರೆ ಇನ್ನೂ ಉತ್ತಮ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಮುಖ್ಯವಾಗಿ ನಾನು ಹೇಳಿರ್ತಕ್ಕಂಥದ್ದು ಒಂದು ಮನೆ ಮದ್ದು, ಆಮೇಲೆ ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆ ಹೆಚ್ಚಾಗಿ ಮಾಡೋದು. ಅಂದರೆ ಒಂದು ರೊಟ್ಟಿ ತಿಂದರೆ ಜಾಸ್ತಿ ಅದರ ಒಂದು 10 ಪಟ್ಟು ಹೆಚ್ಚಿಗೆ ಪಲ್ಯ ತಿನ್ನೋದು, ಸ್ವಲ್ಪ ಅನ್ನ ತಿಂದರೆ ಅದು ಸಿರಿಧಾನ್ಯಗಳದು, ಅದಕ್ಕಿಂತ ಜಾಸ್ತಿ ಸಾಂಬಾರು ಪಲ್ಯ ತಿನ್ನೋದು. ಇದನ್ನು ತಿಂದಾಗ ಕಾರ್ಬೋಹೈಡ್ರೇಟಿನ ಪ್ರಮಾಣ ಕಡಿಮೆಯಾಗಿ ಸಂಪೂರ್ಣವಾಗಿ ಶುಗರಿನ ಒಂದು ವ್ಯವಸ್ಥೆ ಏನಾಗುತ್ತೆ, ಸಹಜ ಸ್ಥಿತಿಗೆ ಬರ್ತದೆ. ಇದಿಷ್ಟು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಡಯಾಬಿಟಿಸ್ನಿಂದ ಮುಕ್ತರಾಗ್ಬೋದು. ಮತ್ತು ಜೊತೆಗೆ ಕಪಾಲಭಾತಿ ಪ್ರಾಣಾಯಾಮ, ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ ಮಾಡಿದ್ರೆ ಅತಿ ವೇಗವಾಗಿ ನಿಮ್ಮ ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರ್ತದೆ. ಭಾಳ ಜನರು ನಮ್ಮ ಆಶ್ರಮದಲ್ಲಿ 5 ದಿನದ ಶಿಬಿರಕ್ಕೆ ಬಂದಿರ್ತಾರೆ. ಆ 5 ದಿನದ ಶಿಬಿರದಲ್ಲಿ ನಾವು ಯೋಗ ಪ್ರಾಣಾಯಾಮ ಹೇಳ್ಕೊಡ್ತೇವೆ. ಆ ಯೋಗ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ 5 ದಿವಸಕ್ಕೆ ಭಾಳ ಜನ ಸಕ್ಕರೆ ಕಾಯಿಲೆ ಮೆಡಿಸನನ್ನು ಬಿಟ್ಟವ್ರನ್ನ ನಾವು ಕಂಡಿದ್ದೇವೆ. ಅಂದರೆ 5 ದಿವಸದಲ್ಲಿ ಅಷ್ಟು ಎಫೆಕ್ಟ್ ಆಗಬಹುದಾದರೆ ನಾವು ಜೀವನ ಪರ್ಯಂತ ಇದನ್ನು ಮಾಡಿದ್ರೆ ಅದರಿಂದ ಎಷ್ಟು ಒಳ್ಳೆಯ ಎಫೆಕ್ಟ್ ಆಗಬಾರ್ದು, ಹಾಗೆ ಆಗ್ತದೆ. ಯೋಗ ಅಂದರೆ ಅದೊಂದು ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ, ಖರ್ಚಾಗದೆ ನಮ್ಮ ಆರೋಗ್ಯವನ್ನು ಸದೃಢವಾಗಿಟ್ಕೊಳ್ತಕ್ಕಂಥ ಒಂದು ನಮ್ಮ ಹಿಂದಿನ ಋಷಿಮುನಿಗಳ ಒಂದು ವರದಾನ ಅದು, ಯೋಗಿಗಳ ವರದಾನ ಅದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಇವನ್ನೆಲ್ಲ ಪ್ರಾಣಾಯಾಮ ಮಾಡಿ. ಆ ಪ್ರಾಣಾಯಾಮಗಳ ಬಗ್ಗೆ ನಾವೊಂದು ವಿಡಿಯೋನೇ ಮಾಡಿದ್ದು ಸಪ್ರೇಟಾಗಿ, ವೈದ್ಯಶ್ರೀ ಚನ್ನಬಸವಣ್ಣ ಪ್ರಾಣಾಯಾಮ ಅಂಥೇಳಿ ನೀವು ಟೈಪ್ ಮಾಡಿದ್ರೆ ಯೂಟ್ಯೂಬ್ನಲ್ಲಿ ಅಲ್ಲಿ ನಿಮಗೆ ಪ್ರಾಣಾಯಾಮಗಳನ್ನ ಹೆಂಗೆ ಮಾಡೋದು ಅಂತ ಹೇಳ್ತಾರೆ, ಹೇಳಿದ್ದಿದೆ ವಿಡಿಯೋ, ಅದನ್ನು ನೋಡಿ ನೀವು ಮಾಡ್ಬೋದು. ಅಥವಾ ನಿಮ್ಗೆ ಕನ್ಫ್ಯೂಸ್ ಆದರೆ, ಯಾಕಂದರೆ ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ ಸರಿ, ತಪ್ಪಿದರೆ ಪ್ರಾಣಕ್ಕೆ ಯಮ. ನೀವೇನು ಮಾಡ್ಬೋದು ಅಂದರೆ ಒಂದು ಸರಿ ನಮ್ಮ ಆಶ್ರಮದಲ್ಲಿ ಯೋಗ ಥೆರಪಿ ಕ್ಲಾಸ್ ಅಂತ ಇರ್ತವೆ, ಅಲ್ಲಿ ಕಲಿಬೋದು. ನಾವೇ ಒಂದು ತಿಂಗಳಿಗೆ 5 ದಿವಸ ಶಿಬಿರ ಮಾಡ್ತಿರ್ತೇವೆ, ಆರೋಗ್ಯ ಶಿಬಿರವನ್ನು ನಮ್ಮ ಆಶ್ರಮದಲ್ಲಿ. ಅಲ್ಲಿ ಕೂಡ ಆ ಶಿಬಿರಕ್ಕೂ ತಾವು ಭಾಗವಹಿಸ್ಬೋದು. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಕರ್ನಾಟಕದ ನಿರ್ಮಾಣ. ಅದಕ್ಕೆ ನಾವು ಸಂಕಲ್ಪ ಮಾಡಿದ್ದೇವೆ. ಆ ಸಂಕಲ್ಪಕ್ಕೆ ಶಕ್ತಿ ನೀವು.
ನನ್ನೊಬ್ಬನಿಂದ ಏನಾಗಲಿಕ್ಕಾಗ್ತದೆ? ತಾವು ಸಹಕಾರ ಕೊಟ್ಟರೆ, ತಾವು ನಮ್ಮ ಜೊತೆಗೆ ನಿಂತರೆ ನಾವು ಕರ್ನಾಟಕದ ಒಂದು ಜನರ ಆರೋಗ್ಯವನ್ನು ಸುಧಾರಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. shugar ಅಂತಕ್ಕಂಥದ್ದು, ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಮಹಾಮಾರಿ ರೋಗ ಅಲ್ಲ. ಅದನ್ನು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರೆ ನಿವಾರಣೆ ಮಾಡ್ಕೊಳ್ಬೋದು. It is not a disease, it is a disorder. It's a liver disorder, it's a lifestyle disorder, it's a food style disorder. ಅಂದರೆ ಇದು ಲಿವರಿನ ತೊಂದರೆಯಿಂದ ಬರ್ತಕ್ಕಂಥ ಒಂದು ಅಸಮತೋಲನದ ಒಂದು ಸಮಸ್ಯೆ, ಆಮೇಲೆ ಜೀವನ ಪದ್ಧತಿಯಿಂದ ಬರ್ತಕ್ಕಂಥ ಅಸಮತೋಲನದ ಸಮಸ್ಯೆ, ಹಾಗೂ ಆಹಾರ ಪದ್ಧತಿಯ ಅಸಮತೋಲನದಿಂದ ಬರ್ತಕ್ಕಂಥ ಒಂದು ಸಮಸ್ಯೆ. ಅವುಗಳನ್ನ ಸರಿ ಮಾಡ್ಕೊಳ್ತಕ್ಕಂಥ ವಿಧಾನವನ್ನು ಯಾರೂ ಹೇಳಿಕೊಡಲ್ಲ. ಯಾಕಂದರೆ ಶುಗರಿನ ವ್ಯಾಪಾರ ದೊಡ್ಡದಿದೆ. ಅದರಿಂದ ಪ್ರತಿನಿತ್ಯ ಅವರ ಒಂದು ವರಮಾನವನ್ನು ಅವ್ರು ಯಾಕೆ ಹಾಳು ಮಾಡ್ಕೊಳ್ತಾರೆ? ಅದಕ್ಕೆ ಸಕ್ಕರೆ ಕಾಯಿಲೆ ಅಂತ ಹೇಳಿದರೆ ಒಂದು it is ದೊಡ್ಡ ಒಂದು ಡ್ರಗ್ ಮಾಫಿಯಾ ಅಂತಲೇ ನಾವು ಕರಿಬೋದು. ಯಾಕೆ ಇವೆಲ್ಲ ಮಾತನ್ನು ನಾವು ಹೇಳಬೇಕಾಗಿದೆ ಅಂದರೆ, we are in end stage, ಕೊನೆ ಸ್ಥಿತಿಯಲ್ಲಿ ನಾವಿದ್ದೇವೆ. ಈಗಲೂ ಕೂಡ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ಭಾಳ ಕಷ್ಟ ಆಗುತ್ತೆ. ಹುಟ್ಟೋ ಮಕ್ಕಳು ಎಲ್ಲರಿಗೂ ಶುಗರ್ ಬಂತಂದರೆ ಭಾರತದ ಪರಿಸ್ಥಿತಿ ಏನಾಗಬಾರ್ದು, ರಾಜ್ಯದ ಪರಿಸ್ಥಿತಿ ಏನಾಗಬಾರ್ದು. ಅದಕ್ಕೆ ಆತ್ಮೀಯರೇ, ಎಚ್ಚರಾಗಿ, ಮಲಗಿರೋದು ಸಾಕೀಗ, ಈಗ ಎಚ್ಚರ ಆಗಬೇಕು. ಎಚ್ಚರ ಆದವ್ರನ್ನ ಎಬ್ಬಿಸ್ಬೋದು. ಮಲಗಿರೋ ಸೋಗಿನಲ್ಲಿ ಮಲ್ಕೊಂಡಿರ್ತಾರಲ್ಲ, ನಿದ್ರೆ ಬಂದಿರೋ ಸೋಗಿನಲ್ಲಿ ಮಲ್ಕೊಂಡಿರ್ತಾರಲ್ಲ ಎಚ್ಚರ ಇದ್ದು, ಅವ್ರು ನೆಬ್ಸೋಕ್ಕಾಗಲ್ಲ. ಅದಕ್ಕೆ ಪರಿವರ್ತನೆ ಆದರೆ ಮುಂದಿನ ಪೀಳಿಗೆಗೆ ಒಳ್ಳೆಯದು. ನಮ್ಮ ತಾತ ಮುತ್ತಾತ 100 ವರ್ಷಕ್ಕಿಂತ ಹೆಚ್ಚಿಗೆ ಬದುಕಿದ್ರು. ನಾವೀಗ 60-70 ವರ್ಷ ಬದುಕಲಿಕ್ಕೆ ಹೆಣಗಾಡ್ತಾ ಇದ್ದೇವೆ. ಮುಂದಿನ ಪೀಳಿಗೆ 40-50 ವರ್ಷಕ್ಕೆ ಸಾಯುವ ಪರಿಸ್ಥಿತಿ ಬರಬಾರ್ದಂದರೆ ಮತ್ತೆ ನಾವು ಭಾರತೀಯ ಆಹಾರ ಪದ್ಧತಿಯನ್ನು, ಜೀವನ ಪದ್ಧತಿಯನ್ನು ಅಳವಡಿಸ್ಕೊಳ್ಳೇಬೇಕಾಗ್ತದೆ. ಮೂಲ ಪರಂಪರೆಯನ್ನು ನಾವು ಹೊರಗಡೆ ಅದರಿಂದ ಅದರ ಮತ್ತೆ ಅದರ ಪ್ರವೇಶ ನಾವು ಮಾಡಲೇಬೇಕಾಗ್ತಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.